ಇವತ್ತಿನ ಈ ಒಂದು ಸುಸಂದರ್ಭ ಕುಂಬಳಗೋಡು ಗ್ರಾಮ ಪಂಚಾಯಿತಿಗೆ, ಅದರೊಳಗೂ ಕುಂಬಳಗೋಡು ಗ್ರಾಮದಲ್ಲಿರ್ತಕ್ಕಂಥ ರಾಜರಾಜೇಶ್ವರಿ ವಿದ್ಯಾಸಂಸ್ಥೆಯಲ್ಲಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿರ್ತಕ್ಕಂಥದ್ದು ನಮ್ಮೆಲ್ರಿಗೂ ಖುಷಿ ತರ್ತಕ್ಕಂಥ ಒಂದು ವಿಚಾರ. ನಿಮಗೆಲ್ಲ ಗೊತ್ತಿರೋ ಹಾಗೇ ಬೆಂಗಳೂರಲ್ಲಿ ಬಡತನ ಅನ್ನೋದು ಎಷ್ಟು ಮಟ್ಟಿಗಿದೆ. ಬೆಂಗಳೂರಲ್ಲಿ ಏನು ವಲಸೆ ಬಂದಿದ್ದಾರಲ್ಲ ಹೊರಗಿಂದ ಜನಗಳು ಉದ್ಯೋಗ ನರಸಿ, ಆ ಒಂದು ದೃಷ್ಟಿಕೋನ ಇಟ್ಕೊಂಡು ಇವತ್ತು ನಾವು ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕ್ ಪಂಚಾಯಿತಿ ಹಾಗೂ ಕುಂಬಳಗೋಡು ಗ್ರಾಮ ಪಂಚಾಯಿತಿ ಸಹಯೋಗದೊಂದಿಗೆ, ಏನು ರಾಜರಾಜೇಶ್ವರಿ ವಿದ್ಯಾಸಂಸ್ಥೆಯ ಸಹಕಾರದೊಂದಿಗೆ ಇವತ್ತು ನಾವು ಇಲ್ಲಿ ಉದ್ಯೋಗ ಮೇಳನ ಒಂದು ವ್ಯವಸ್ಥೆನ ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದೀವಿ. ಇದ್ರ ಉದ್ದೇಶ ಏನು, ಬಡ ವಿದ್ಯಾರ್ಥಿಗಳು ಇವತ್ತಿನ ದಿವಸ ದೆಸೆನಲ್ಲಿ ಒಂದು ಡಿಗ್ರಿ ಮಾಡಬೇಕು ಅಂತಂದರೆ ಅವರ ಕುಟುಂಬದಲ್ಲಿ ಎಷ್ಟು ಜನ ಅದ್ರ ಹಿಂದೆ ಸಹಕಾರ ಇರ್ತಾರೆ ಅಂತಂದರೆ, ಕೌರವರು ಶಕುನಿನ ಸಾಕ್ದಂಗೆ ಇರ್ತದೆ. ಎಲ್ಲರೂ ಎಲ್ಲ ತೀರೋದಾಗ ಒಬ್ಬ ಆದರೂ ನಮ್ಮಲ್ಲಿ ಉಳಿಲಿ ಅಂದ್ಬಿಟ್ಟು ಅವ್ರು ತಿಂತಕ್ಕಂಥ ಒಂದು ಆಹಾರನ ಒಬ್ಬ ಶಕುನಿಗೆ ಕೊಟ್ಟು ಸಾಕ್ತಾರಲ್ಲ, ಆ ರೀತಿ ಒಂದು ಕುಟುಂಬದಲ್ಲಿ ಐದು ಜನ ಇರ್ತಾರೆ, ಆರು ಜನ ಇರ್ತಾರೆ, ಎಲ್ಲರೂ ವಿದ್ಯಾವಂತರಾಗಕ್ಕಾಗಲ್ಲ. ಅವರಲ್ಲಿ ಯಾರಾದರೂ ಒಬ್ಬ ನಮ್ಮ ಕುಟುಂಬದಲ್ಲಿ ಒಬ್ಬ ವಿದ್ಯಾವಂತ ಆಗಲಿ, ಬೆಂಗಳೂರಲ್ಲಿ ಹೋಗಿ ಒಂದು ಒಳ್ಳೆ ಕಂಪನಿ ಒಂದು ಉದ್ಯೋಗದಲ್ಲಿ ಸೇರಿ ಕೊನೆಯ ಕಾಲದಲ್ಲಿ ಅಪ್ಪ ಅಮ್ಮನಿಗೆ ಆಶಯ ಆಗಲಿ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿರ್ತಕ್ಕಂಥ ಜನಗಳು ಇವತ್ತು ಬೆಂಗಳೂರಲ್ಲಿ ಹಲವಾರು ಜನ ಇದ್ದಾರೆ. ಮ್ಯಾಕ್ಸಿಮಮ್ 90% ಇದೆ. ಆ ದೃಷ್ಟಿಕೋನ ಇಟ್ಕೊಂಡು ಇವತ್ತು ಬೆಂಗಳೂರಿಗೆ ಬಂದಿರತಕ್ಕಂಥ ನಿರುದ್ಯೋಗಿಗಳಿಗೆ ಒಂದು ಉದ್ಯೋಗ ಕಲ್ಪಿಸಬೇಕು ಅಂತ ಈ ವೇದಿಕೆನ ನಾವು ಇಲ್ಲಿ ಸೃಷ್ಟಿ ಮಾಡಿದ್ದೀವಿ. ಈ ವೇದಿಕೆಯಿಂದ ಹಲವಾರು ಅನುಕೂಲಗಳು ಆಗಿವೆ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ಮತ್ತು ಯಾರೂ ಧೃತಿ ಕೆಡೋದು ಬೇಡ. ಇಲ್ಲಿ ಪ್ಲೇಸ್ಮೆಂಟ್ ಆಗಿಲ್ಲ ಅಂದಾಕ್ಷಣಕ್ಕೆ ಮತ್ತೆ ಅವ್ರ ಜೀವನದಲ್ಲಿ ಕೆಲಸನೇ ಸಿಗಲ್ಲ ಅನ್ನೋ ಥರ ಭಾವಿಸ್ಬಾರ್ದು. ಕೆಲಸ ಸಿಗುತ್ತೆ, ಇಲ್ಲ ಆಗಿಲ್ಲ ಅಂದರೆ ಇನ್ನೊಂದು ವ್ಯವಸ್ಥೆ ಮಾಡ್ತೀವಿ, ಅಲ್ಲಾದರೂ ಸಿಗುತ್ತೆ. ಆದರೆ ಒಂದು ಗುರಿ ಇಟ್ಕೊಬೇಕು, ಆ ಗುರಿನ ಇಟ್ಕೊಬೇಕು ಅಂತ ಎಲ್ಲ ವಿದ್ಯಾರ್ಥಿಗಳ ನಿಮ್ಮ ವಾಹಿನಿ ಮುಖಾಂತರ ನಾನು ತಿಳ್ಸೋಕೆ ಇಚ್ಛೆಪಡ್ತೀನಿ. ನಮ್ಮ 110 ಕಂಪ್ನಿಗಳು ಬಂದಿದ್ದು, 6,000ಕ್ಕೂ ಅಧಿಕ ಜನ ಅಭ್ಯರ್ಥಿಗಳು ನೋಂದಾವಣೆ ಮಾಡ್ಕೊಂಡಿದ್ದಾರೆ. ಇವಾಗ ಆಗಲೇ ನಡೀತಾ ಇದೆ ಇಂಟರ್ವ್ಯೂ.
ಕುಂಬಳಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ರಾಜರಾಜೇಶ್ವರಿ ಇಂಜಿನಿಯರ್ ಕಾಲೇಜು ಆವರಣದಲ್ಲಿ ಇವತ್ತು ನಾವು ಮಾಡ್ತಾ ಇರುವಂಥ ಒಂದು ಈ ಕಾರ್ಯಕ್ರಮ ನಿಜವಾಗೂ ತುಂಬ ಸಂತೋಷ ಪಡುವಂಥ ಒಂದು ಕಾರ್ಯಕ್ರಮ. ಯಾಕೆ ಅಂದರೆ ಹಲವಾರು ಪ್ರಗತಿಪರ ಕಾರ್ಯಕ್ರಮಗಳನ್ನು ನೀವೆಲ್ಲ ನೋಡ್ದಂಗೆ ನಾವು ಕುಂಬಳಗೋಡು ಪಂಚಾಯಿತಿಯಿಂದ ಆಯೋಜನೆ ಮಾಡಿದ್ದೀವಿ. ಆದರೆ ಈ ಕಾರ್ಯಕ್ರಮ ವಿನೂತನವಾದಂಥ ಕಾರ್ಯಕ್ರಮ. ಕಾರಣ ಏನಪ್ಪ ಅಂತ ಅಂದರೆ, ಇವತ್ತು ನಮ್ಮ ಒಂದು ಸಮಾಜನ ನೀವು ನೋಡ್ತಾ ಇದ್ದೀರಾ ಯಾವ ರೀತಿ ಇದೆ ಅಂದರೆ, ಎಷ್ಟೋ ಜನ ಒಳ್ಳೆ ವಿದ್ಯಾವಂತರುಗಳಾಗಿರ್ತಾರೆ, ಅವ್ರು ಒಳ್ಳೊಳ್ಳೆ ಇದನ್ನ ಮೆಡಲ್ಗಳು ತಗೊಂಡಿರ್ತಾರೆ, ಆದರೂ ಆತ್ಮಹತ್ಯೆ ಮಾಡಿಕೊಂಡು ಜೀವನನ ಹಾಳು ಮಾಡ್ಕೊಂಡಿರ್ತಾರೆ. ಕಾರಣ ಏನಪ್ಪಾ ಅಂತ ಅಂದ್ರೆ, ಅವ್ರಿಗೆ ಸರಿಯಾದಂಥ ಒಂದು ಅವಕಾಶ ಸಿಕ್ಕಿರಲ್ಲ. ಅಂದ್ರೆ ಏನು ಅಂದ್ರೆ, ಒಂದು ಉದ್ಯೋಗವನ್ನ ಪಡೆಯುವಂಥ ಒಂದು ವೇದಿಕೆ ಅವ್ರಿಗೆ ಸಿಕ್ಕಿರಲ್ಲ. ಇವತ್ತು ಎಲ್ಲೋ ಕಾಲ್ಫಾರ್ಮ್ ಮಾಡ್ತಾರೆ, ಅಲ್ಲೊಂದು 10 ಪೋಸ್ಟ್ ಖಾಲಿ ಇರ್ತದೆ, ಇವರು ಮಾಹಿತಿನೇ ಇರಲ್ಲ. ಇನ್ನು ಎಲ್ಲೋ ಒಂದು ದೊಡ್ಡ ಕಂಪನಿನಲ್ಲಿ ಕೆಲಸ ತಗೊಳ್ತಾರೆ ಅಂತ ಹೇಳ್ತಾರೆ, ಆದ್ರೆ ಇದು ಇವ್ರಿಗೆ ಗೊತ್ತೇ ಇರೋದಿಲ್ಲ. ಈ ಮಾಹಿತಿ ಕೊರತೆಯಿಂದ ಅವರು ಉದ್ಯೋಗವನ್ನ ಸೇರೋದಕ್ಕೆ ತೊಂದರೆ ಆಗಿ ಎಷ್ಟೋ ಜನ ತಮ್ಮ ಜೀವನವನ್ನ ಕಟ್ಕೊಳ್ಳೋದ್ರಲ್ಲಿ ಸೋತಿರ್ತಾರೆ. ಆ ಸೋತಂತ ಜನ ತಮ್ಮ ಜೀವನನ ಹಾಳು ಮಾಡ್ಕೊಂಡಿರ್ತಾರೆ. ಅಂತ ಒಂದು ಸನ್ನಿವೇಶ ಬರಬಾರ್ದು ಅನ್ನೋ ಒಂದು ಮಹತ್ವಾಕಾಂಕ್ಷೆಯಿಂದ ನಾವು ಕುಂಬಳಗೋಡು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ದೇವರಾಜರಿರ್ಬೋದು, ಉಪಾಧ್ಯಕ್ಷರಾದ ಗೋಪಾಲಕೃಷ್ಣ ನಾನಿರ್ಬೋದು, ಮತ್ತು ನಮ್ಮ ಮಾನ್ಯ ಶಾಸಕರಾದಂಥ ಸನ್ಮಾನ್ಯ ಸೋಮಶೇಖರ್ ಇರ್ಬೋದು, ಮತ್ತು ನಮ್ಮ ತಾಲೂಕ್ ಪಂಚಾಯಿತಿಯ ಇ ಅವರಾದಂಥ ಬಿಂದು ಮೇಡಮ್ ಅವರು ಇರ್ಬೋದು, ಮತ್ತು ಸಿ ಅವರಾದಂಥ ಲತಾಕುಮಾರಿ ಮೇಡಮ್ ಇರ್ಬೋದು, ಎಲ್ಲರ ಉದ್ದೇಶನೂ ಒಂದೇ. ಏನಂದ್ರೆ, ಇಲ್ಲಿ ವಿದ್ಯಾವಂತರಾದಂಥ ಇವರು ತಮ್ಮ ಜೀವನವನ್ನ ಕಟ್ಕೊಳ್ಳೋದಕ್ಕೆ ಒಂದು ಅವಕಾಶವನ್ನು ನಾವು ಮಾಡಿಕೊಡ್ಬೇಕು ಅಂತ ಒಂದು ವೇದಿಕೆಯನ್ನು ನಾವು ಎಲ್ಲಿ ನಿರ್ಮಾಣ ಮಾಡಬೇಕು, ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯತಿಯಲ್ಲಿ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಆಯ್ಕೆ ಮಾಡಿದ್ರಲ್ಲ, ಅದೇ ನಿಜವಾಗೂ ನಮಗೆ ಒಂದು ಸಂತೋಷದ ವಿಚಾರ. ಇಂಥ ಒಂದು ಕಾರ್ಯಕ್ರಮದಲ್ಲಿ ನಾವು ಸಾವಿರಾರು ಜನಕ್ಕೆ ನಾವು ಉದ್ಯೋಗವನ್ನು ಕೊಡ್ತೀವಿ ಅಂತ ಹೋಗ್ತೀವಿ, ಎಲ್ಲರಿಗೂ ಕೊಡೋಕ್ಕಾಗದೇ ಇರ್ಬೋದು, ಆದರೆ ಕೆಲವು ಕೆಲವು ಒಂದು ಕುಟುಂಬಗಳಾದರೂ ಉದ್ಯೋಗ ಪಡೆದು ಅವರ ಒಂದು ಜೀವನವನ್ನು ನಿರ್ವಹಣೆ ಮಾಡ್ತಾರೆ. ಆಗ ನಮ್ಮ ಕುಂಬಳಗೋಡು ಪಂಚಾಯಿತಿಯನ್ನ ಅವರು ನೆನೆಸ್ಕೊಳ್ತಾರೆ. ಆ ಒಂದು ಉತ್ತಮವಾದಂಥ ಕಾರ್ಯಕ್ಕೆ ಈ ಒಂದು ವೇದಿಕೆ ಸಾಕ್ಷಿಯಾಗಿದೆ ಅಂತ ಹೇಳೋದಕ್ಕೆ ನನಗೆ ಸಂತೋಷ ಆಗುತ್ತೆ. ಜೈ ಹಿಂದ್, ಜೈ ಕರ್ನಾಟಕ.
ಉದ್ಯೋಗ ಮೇಳನ ಆರ್ಗನೈಸ್ ಮಾಡ್ತಿರೋಂಥದ್ದು ನಮ್ಮ ಕುಂಬಳಗೋಡು ಪಂಚಾಯಿತಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರುಗಳಿಗೂ ಉಪಾಧ್ಯಕ್ಷರುಗಳಿಗೂ ಎಲ್ಲರಿಗೂ ನಮ್ಮ ರಾಜರಾಜೇಶ್ವರಿ ತಾಂತ್ರಿಕ ಮಹಾವಿದ್ಯಾಲಯ ಕಡೆಯಿಂದ ತುಂಬ ನಾವು ಧನ್ಯವಾದಗಳು. Because ಅವರು ನಮ್ಮನ್ನು ರಿಕ್ವೆಸ್ಟ್ ಮಾಡಿ ನಮ್ಮ ಕಡೆ ಆರ್ಗನೈಸ್ ಮಾಡ್ತೀವಿ ಅಂತಂದಾಗ we are also very happy to share the information.
ಅವ್ರ ಕಡೆಯಿಂದ ನಮ್ಗೆ ರಿಕ್ವೆಸ್ಟ್ ಬಂದಾಗ ನಾವು ಎಷ್ಟು ಕಂಪನೀಸ್ ಬರ್ತೀವಿ, ರಿಜಿಸ್ಟ್ರೇಷನ್ ಎಷ್ಟಾಗುತ್ತೆ, ಸೊ ನಮ್ಮ ಕಡೆಯಿಂದ we are also supporting for the all the facilities. ಬಂದಿರೋರಿಗೆ ಅಂತ ಮಕ್ಕಳಿಗೆ ಆಗಲಿ, ಎಲ್ಲ ಪಾರ್ಟಿಸಿಪೆಂಟ್ಸ್ಗಾಗಲಿ, we are representing to supporting to the all the facilities. ಇಲ್ಲಿ ತನಕ 6,000 ರಿಜಿಸ್ಟ್ರೇಷನ್ ಆಗಿದೆ ನಿನ್ನೆ ಸಾಯಂಕಾಲ ತನಕ. ಇವತ್ತು ಬೆಳಗ್ಗೆ ನಮ್ಮ ರಿಜಿಸ್ಟ್ರೇಷನ್ ಕೌಂಟ್ರಲ್ಲಿ ಹತ್ತತ್ರ 3,500 ಜನ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. 110 ಕಂಪ್ನಿಗಳು ಇಂಟರ್ವ್ಯೂಸ್ ಮಾಡ್ತಾ ಇದ್ದಾರೆ. ಬೈ ಸಾಯಂಕಾಲ 4 ಗಂಟೆ ಅಷ್ಟೊತ್ತಿಗೆ ನಾವು ಎಕ್ಸಾಕ್ಟ್ ಇನ್ಫಾರ್ಮೇಷನ್ ಕೊಡ್ಬೋದು, ಎಷ್ಟು ಜನಕ್ಕೆ ಆಫರ್ ಲೆಟರ್ಸ್ ಇಶ್ಯೂ ಆಗಿದೆ ಅಂತ. ಲೆಟರ್ ಆಫ್ ಇಂಟೆಂಟ್ ಕೊಡ್ತಾರೆ ನಮ್ಮ ಅಧ್ಯಕ್ಷರವರು, ಕುಂಬಳಗೋಡು ಅಧ್ಯಕ್ಷರವರು. ಸಾಯಂಕಾಲ ತಮಗೆ ಇನ್ಫಾರ್ಮೇಷನ್ ರೀಚ್ ಮಾಡಿಸ್ತಾರೆ, ಎಷ್ಟು ಜನಕ್ಕೆ ಆಫರ್ ಲೆಟರ್ ಕೊಟ್ಟಿದ್ದಾರೆ ಅಂತ. ಸೊ ಧನ್ಯವಾದಗಳು ನಮ್ಮ ಕುಂಬಳಗೋಡು ಪಂಚಾಯತಿ, ಜಿಲ್ಲಾ ಎಲ್ಲರಿಗೂ. ನಮ್ಮ ಕಡೆಯಿಂದ ಪಂಚಾಯತ್ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳಿಗೂ, ಇಒಗಳು, ಸಿಇಒ ಮೇಡಮ್ಗೂ, ನಮ್ಮ ಶಾಸಕರುಗಳು, ಸನ್ಮಾನ್ಯ ಶಾಸಕರು ಎಸ್.ಟಿ. ಸೋಮಶೇಖರ್ ಅವರು ಬಂದು ಅವ್ರಿಗೆ ಮೋಟಿವೇಶನ್ ಮಾಡಿ ಯಾವ ಥರ ಇರುತ್ತೆ ಅಂತ ಅಡ್ವೈಸ್ ಮಾಡಿರೋದಕ್ಕೂ ಎಲ್ಲರಿಗೂ ಧನ್ಯವಾದಗಳು. Thank.